ಇದ್ಯಾಕಪ್ಪ ಇದು ಈಟೊಂದು ವಾಮಿಟ್ ಆಗ್ತೈತಿ? ನಂಗಂತೂ ಒಂದು ಅರ್ಥನ ಆಗೋಲ್ದು. ಅಯ್ಯೋ ಸುಸ್ತು ಭಾಳ ಆಗ್ತೈತಲ್ಲ. ಅದೇ ಅದೇ
ಅಯ್ಯೋ ಇದ್ಯಾಕಮ್ಮ ಒಂದು ಅಮ್ಮ ಹಿಂಗ ಸುಸ್ತಾಗಿರಂಗಿದೆ ಯಾಕೆ, ಏನಾಯ್ತು? ಅಯ್ಯೋ ತಾಯಿ, ಏನಾಯ್ತಪ್ಪ ನಿನ್ಗ?
ಅತ್ತಿಯವರ ಏನಂತ ಗೊತ್ತಿಲ್ರಿ, ಯಾಕೋ ಭಾಳ ಸುಸ್ತಾಗ್ತೈತಿ, ವಾಮಿಟ್ ಆಗ್ತೈತ್ರಿ. ಆ ತಲೆ ಗಿರ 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 ಅನ್ನಕತ್ತೈತಿ. ಆ ತಲೆ ಸುತ್ತ ಬಿಗಳ್ತೀನೇನೋ ಅನ್ನೋ ಥರ ಆಗ್ತೈತಿ. ಅದಕ್ಕೆ ನಿಮ್ಮನ್ ಹೋಗೋದ್ನಿ ರೀ. ಅಲ್ರಿ ಅತ್ತಿಯವರ, ಯಾಕೆ ಏನಾಯ್ತು ಈಟ್ ಜೋರ ಕಿರ್ಚಕತ್ತೀರಿ? ಏನಾಯ್ತು ಒಂದು ಯಾಕೆ ಅತ್ತೆ ಅಂತ ಜೋರ ಕಿರ್ಚ್ಕೊಂಡೆ?
ಅಲ್ಲಮ್ಮ ನೃತ್ಯ, ನೀನ್ ಎದಕ್ ಬರಕೋದೆ? ಇನ್ನ ಅಲ್ಲ ಕುಂತ್ಕೋಬೇಕಿತ್ತು ತಾನೇ, ಈಟ್ ಬೇಕು ಎದಕ್ ಬರಕೋದೆ? ಹಾ, ಒಂದೂವರೆ ತಿಂಗಳ ಎರಡು ತಿಂಗಳ ಹತ್ತತ್ರ ಆಯ್ತು ಅಷ್ಟ. ಹಿಂಗ್ ಓಡ್ ಬಂದ್ರೆ ಹೆಂಗವ? ಹಾ, ಹೋಗು, ಹೋಗಿ ಅಲ್ಲೇ ಕುಂತ್ಕೋಗು ಮಗಿನ ಜೊತೆಕ. ಮಕ್ಳು ನಾವು ಒಂದೊಂದ ಬಿಟ್ಟು ಬರ್ಬಾರ್ದ, ಹೋಗ.
ಅಯ್ಯೋ ಅಲ್ರಿ ಅತ್ತೆ, ಇವ್ರಿದ್ರ ವೆಂಕಟೇಶ್ವರು, ಅದಕ್ಕೆ ಬಿಟ್ಟು ಬಂದೆ. ನೋಡ್ಕೊಂತೀರಿ ಒಂದು ಹತ್ತು ನಿಮಿಷ ಅಂದೆ, ಅದಕ್ಕೆ ಮಕ್ಕೊಂಡಿದ್ದ, ಅದಕ್ಕೆ ಪಾಪ ಮಕ್ಕೊಂಡಿದ್ನಲ್ಲ, ಅದಕ್ಕೆ ತೋಗ್ರಿ ಅಂತೇಳಿ ಕೊಟ್ಟು ಬಂದೆ ನೋಡ್ರಿ. ಅಯ್ಯೋ ಯಾಕ್ರಿ ಅತ್ತೆ ಒಂದು ಹಿಂಗೆ ಬಿದ್ದೋದ್ಲು? ಫಸ್ಟ್ ಎತ್ಕೊಂಡು ನಡೀರಿ ಆಲ್ಗ. ಹ್ಞೂ ನಡೀರಿ, ಎತ್ಕೊಂಡು ಹೋಗೋಣಂತೆ. ರೀ ರೀ ಶಂಕರವ್ರೇ ಬನ್ರಿ, ನಿಮ್ಮ ಹೆಂಡತಿ ಈ ಥರ ಬಿದ್ದೋಗಿತ್ತಲ್ಲ ಬರ್ರಿ. ಅಯ್ಯೋ ಏನಾಯ್ತು ಏನೋ? ಏ ಮೈದಾ ಬಾರೋ ಫಸ್ಟು. ಅಯ್ಯೋ ಇಟ್ಕೊಳ್ರಿ ಅತ್ತೆ, ನಾವೇ ಫಸ್ಟ್ ಕರ್ಕೊಂಡೋಗಿ ಮಲಗಿಸೋಣಂತೆ. ಹಾಲ ಕರ್ಕೊಂಡು ಹೋಗೋಣ ನಡೀರಿ ನಡೀರಿ. ಏನಾಯ್ತು ನೋಡೋಣ. ಅಯ್ಯೋ ಒಂದು ಒಂದಮ್ಮ ಏನಾಯ್ತಮ್ಮ ನಿನ್ಗ?
ಅಯ್ಯೋ ನನಗೂ ಅದೇ ಗೊತ್ತಾಗತ್ತಿಲ್ಲ, ಬಾರಿ ಎತ್ಕೊಳ್ಳೋಣಂತೆ. ಆ ಕಡೆ ನೀನ್ ಹಿಡ್ಕ, ಈ ಕಡೆ ನಾನು ಹಿಡ್ಕೊಂತೀನಿ, ನಿಧಾನಕ್ಕೆ ಎತ್ಕೊಳ್ಳೋಣಂತೆ. ಬಾ ಬಾ ಬಾ. ಒಂದು ಅಮ್ಮ, ಒಂದು ಅಮ್ಮ, ಎದಳ ಮ್ಯಾಕೆ ಯಾತರ ಯಾಕೆ ಈ ತರ ಹಾಲು ಕಿರ್ಕೊಂಡು ಕೂತೀಯ? ಯಾಕೆ, ಏನೈತೆ? ಎದಳ ಮ್ಯಾಕೆ? ಅಯ್ಯೋ ಮೆಟ ಕೊಡ್ತಾಳ, ಏನಾಯ್ತು ನಿಂಗೆ ಈ ತರ ಅಲ್ಲಿ ಕಿರಿತಿದ್ದಲ್ಲಿ?
<laughs> ಯಾಕೆ ದೊಡವ ಮರ್ತೋಗ್ಬಿಟ್ಟ ನನ್ನ? ನಿನ್ ಸೊಸೆ ಬೇಕಾ ನಿನಗೆ? ನಿನ್ ಸೊಸೆ ನಿನ್ ಸೊಸೆ ಯಾವತ್ತು ಬದುಕಿರಬಾರ್ದು. ಈಕಿ ಈಕಿನ ಈಕಿ ಸಲುವಾಗಿ ನಾನು ಊರವ್ರ ಕೈಲಿ ಕೆಟ್ಟೋಳನ್ಸ್ಕೊಂಡಿದ್ದು ಕೆಟ್ಟೋನ್ ಅನ್ಸ್ಕೊಂಡಿದ್ದು. ನಾನು ಈಕಿನ ಒಟ್ಟ ಬಿಡಕ್ಕಿಲ್ಲ, ಒಟ್ಟ ಬಿಡಕ್ಕಿಲ್ಲ, ನಾನು ಬಿಡಕ್ಕಿಲ್ಲ ಕಣ ದೊಡವ, ಬಿಡಕ್ಕಿಲ್ಲ.
ಯಪ್ಪ ಭಗವಂತ, ನಾನು ದೊಡವ ಅಂತಿದ್ದು ರಾಜ ಹೋಗೆ ರಾಜ ದೇವ ಆಗೋಣ. ಯವ್ವ, ಒಂದು ಅಮ್ಮ ಹಿಂಗ ಮ್ಯಾಕ್ ಹೋಗ್ಬಿಟ್ರು. ಯವ್ವ, ನನಗಂತೂ ದಿಗ್ಲು ಹುಟ್ಟಕತ್ತೈತಲ್ಲಪ್ಪ. ಏನಪ್ಪ ಇದು, ಏನಪ್ಪ ಇದು ಮರ್ಮ? ಒಂದು ಅರ್ಥನ ಆಗೋಲ್ದು.
ದೊಡವ ನಾನು ನಿನ್ನ ಮ್ಯಾಗ ಇಲ್ಲೇ ಮಕ್ಕಂತೀನಿ, ನನಗೆ ಕಾಪಿ ಟೀ ಎಲ್ಲ ಇಲ್ಗ ತಂದ್ಕೊಡು. ಇಲ್ಲ ಅಂದ್ರೆ ನೋಡು ನಿಮ್ಮ ಮನೆಯವ್ರು ಎಲ್ಲರ ಮ್ಯಾಗೂ ಹೋಗಿ ನಾನು ಕಾಡ್ತೀನಿ. ನಾನು ಒಟ್ಟ ಬಿಡಕ್ಕಿಲ್ಲ, ನಾನು ಒಟ್ಟ ಯಾರನ್ನೂ ಬಿಡಕ್ಕಿಲ್ಲ, ನಾನು ಬಿಡಕ್ಕಿಲ್ಲ, ಯಾರನ್ನೂ ಬಿಡಕ್ಕಿಲ್ಲ. ಅಲ್ಲ ನಮ್ಮ ಅತ್ತೆಯವರು ಮ್ಯಾಗ ಅಂದ್ಕೊಂಡು ಏನು ನೋಡಕತ್ತಾರ? ಆಟು ಕ್ಲಿಯರಾಗಿ ಏನೈತಿ ಮ್ಯಾಗ, ಏನು ನೋಡಕತ್ತಾರ? ಅತ್ತೆಯವ್ರ ಅತ್ತೆಯವ್ರ ಏನು ನೋಡ್ತೀರ ಮ್ಯಾಗ?
ಹಾ, ಒಂದು ಮತ್ತೆ ದೇವಗಳ ಮ್ಯಾಗೋಳ ಮ್ಯಾಗೋಳ, ಅಲ್ಲಿ ನೋಡು, ಅಲ್ಲಿ ನೋಡು, ಮ್ಯಾಗಿದ್ದಾಳ. ನಂಗ್ ಭಯ ಭಯ ಆಗ್ತೈತಿ ನೋಡು ನೃತ್ಯ, ನೋಡಲ್ಲಿ, ಆ, ನೋಡು ಮ್ಯಾಗ.
ಅಲ್ರಿ ಅತ್ತೆ, ನಿಮ್ಗೆ ಏನಾರು ದಿಗ್ಗಿಗ್ ಲುಟ್ಟೈತ ಹೆಂಗ? ಯಾರು ಇಲ್ಲ ಮ್ಯಾಗ, ಒಂದೊಮ್ಮೆ ಯಾಕೆ ಮ್ಯಾಕ್ ಹೋಯ್ತಾಳೆ? ಅದ್ಮೇ ಒಂದೊಮ್ಮೆ ದೇವಾಗ ಒಂದೊಮ್ಮೆ ಏನೋ ಸತ್ತಾಳೇನ? ಯಾರು ದೇವಾಗ ಅವ್ರು ಏನಾಯ್ತು ಎತ್ತ ಹೇಳ್ರಿ ಅತ್ತೆಯವ್ರ, ಯಾಕ ಹಿಂಗ ಆಡಕತ್ತೀರಿ? ಏ ನಾನು ನಿಮ್ಮನ್ನ ಈ ಥರ ಯಾವತ್ತೂ ನೋಡಿದ್ದಿಲ್ಲ ಬಿಡ್ರಿ. ಒಂದೊಮ್ಮೆ ದೇವಾಗಳ ಮ್ಯಾಗಗಳ ಮ್ಯಾಗಳ ಅಂತೀರಿ, ಎಲ್ಲೋಗಿದ್ದಾಳ?
ಹಾ, ನಿನ್ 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 ನಿಂದೆ ನಿನ್ ನಿಂದೆ ನಿನ್ನಿಂದ ನಿಂತವಳ. ನಂಗೆ ಭಯ ಆಯ್ತೈತೆ. ಹೌದು, ಅದು ರಾಜ ದೇವ ಬಂದವನೆ, ರಾಜ ರಾಜ. ಹ್ಮ್ ನಂಗ ದಿಗ್ಲುಟ್ತೈತಿ. ಅದನ್ನ ನೋಡ, ಅವ್ನ್ ನೋಡ ಹೆಂಗಲ್ ಕ್ರಿಯಕತ್ತಾನ ಇನ್ನು ನೋಡ.
ಅಲ್ರಿ ಅತ್ತೆ, ಹಿಂದೆ ಮುಂದೆ ಮುಂದೆ ಹಿಂದೆ ಅಂತೇಳಿ ನನಗೆ ನಾಟಕ ಮಾಡಕತ್ತೀರೇನ? ಏ ಎಲ್ಲ ಅವಳೆ ಎದಕ್ಕೆ ಹಂಗಾಡ್ತೀರಿ? ಈಗ ತಾನ ಮಲಗಿಸಿ ನೀರು ತರೋಗು ಅಂತ ಕಳ್ಸೋರಿ. ನಾನು ಯಾವ ನೀರು ತರಲಿ ಅಂತ ಕೇಳೋಗೋಣ ಅಂತ ಬಂದೆ. ನೀವು ಅಷ್ಟ್ರೊಳಗೆ ಏನಿದು ನಿಮ್ಮದು? ಒಂದು ಮತ್ತೆ ವಾಗಳೆ ರಾಜ ಬಂದಾನ, ಅದಾಗೈತಿ ಇದಾಗೈತಿ ಅನ್ಕೊಂಡು ತಲೆ ತಿಂತೀರಪ್ಪ ನೀವಂತೂ. ನೋಡ್ರಿ ಅತ್ತೆಯವ್ರ, ನೋಡ್ರಿ, ಇಲ್ಲ ಮಕ್ಕಂಡಾಳ ಇಲ್ಲ ಮಕ್ಕಂಡಾಳ ನೋಡ್ರಿ. ಹಾಂ, ನೀವು ಸುಮ್ಮನೆ ತಲೆ ತಿಂತೀರಿ ನೋಡ್ರಿ, ಏನೋ ದಿಬ್ಬರಮೆ ಉಟ್ಬಿಡ್ರಿ ಉಟ್ಬಿಟ್ಟಿರ್ಬೇಕು ನಿಮ್ಗೆ ನೋಡ್ರಿ.
ಯಪ್ಪ, ಈ ವಿಚಾರನ ಫಸ್ಟ್ ಲಕ್ಷ್ಮಿ ತಿಳಿಸ್ಬೇಕು. ಇಲ್ಲ ಅಂದ್ರ ಇವಳ ಮಗಳನ್ನ ನಿಜ ಕೈಯಾರ ಕಳ್ಕೊಂಡ್ಬಿಡ್ತಾಳ ಲಕ್ಷ್ಮಿ. ಹ್ಞೂ, ನನ್ ಸೊಸೆ ನನ್ ಕೈಯಾರ ಕಳ್ಕೊಂಬೇಕಾಗುತ್ತ. ಹೆಂಗಾರು ಮಾಡಿ ನನ್ ಸೊಸೆ ಏನಾಗೈತೆ ಏನಿಲ್ಲ, ಆ ರಾಜ ಬಂದವನೆ ಅಂತ ನನಗಂತೂ ಅಷ್ಟು ನೆನ್ಪೈತಿ. ಹಾ, ಅವನ ಹೇಳಿದ್ದು ನಾನ್ ರಾಜ ಅಂತೇಳಿ. ನನ್ಗ ಭಯ ಹುಟ್ಟತೈತಿ, ದಿಗ್ಲು ಹುಟ್ಟತೈತಿ. ದಿಟ ಹೇಳಕತ್ತಾನೆ ಈಕಿ ದೆವ್ವ ಆಗಿರೋದಂತೂ ದಿಟ. ಹ್ಞೂ, ಇವನ್ ಮೈ ಇವಳ ಮೈಯಾಕ ಅವ್ನ್ ಬಂದ್ ಸೇರ್ಕೊಂಡಿರೋದಂತೂ ದಿಟ. ನನ್ಗಂತೂ ಭಯ ಬಹಳ ಆಗ್ತೈತಿ.
ಸರಿ ರೀ, ನೀರು ತಗೊಂಬರ್ತೀನಿ. ತಣ್ಣೀರು ತರ್ಬೇಕಾ ಬಿಸಿನೀರು ತರ್ಬೇಕಾ ಹೇಳ್ರಿ. ಹಾಂ, ಹೆಣ್ಮಗ ಮಕ್ಕಂಡೈತಿ, ದೆವ್ವ ಅದು ಇದು ರಾಜ ಬಂದನ ಅದು ಬಂದಾನ ಇದು ಬಂದಾನ ಅನ್ಕೊಂಡು ಸುಮ್ಕ ತಲೆ ತಿಂತೀರಪ್ಪ. ನಮ್ಗಂತೂ ಬ್ಯಾಸರ ಆಗ್ಬಿಡ್ತಾ ಬಿಡ್ರಿ. ಹಾಂ, ಹಿಂಗಾಗ್ಬಿಟ್ರೆ ನೀವು ಭಯ ಪಟ್ಕೊಳ್ಳೋದಲ್ದೆ ನಮಗೂ ಭಯ ಪಡ್ತೀರಿ. ಯಾವುದೋ ಒಂದು ನೀರು ತಗೊಬಂದು ಕುಕ್ಕರಿಸ್ತೀನಿ. ನಮ್ಮ ಮತ್ತೆ ಯಾವುದೇ ಕ್ಯಾಂದಲ್ಲ ಒಳೆ ತಣ್ಣೀರೇ ತೊಗೊಂಬರ್ತೀನಿ. ತಣ್ಣೀರು ತೊಗೊಂಬಂದ್ರೆ ಕುಡ್ಸೋಕೆ ಕುಡಿಸ್ತಾರೆ, ಮಕ್ಕಕ್ಕೆ ನೀರು ಇರ್ತಾರೆ. ಆ ಕಡೆ ಮನ್ಯಾಗ ತತ್ತೀನಿ, ಈ ಕಡೆ ಮನ್ಯಾಗ ಇನ್ನೂ ಹಿಡ್ದಿಲ್ಲ ಅಂತ, ಹಸಿ ನೀರು ತಂದಿಲ್ಲ ಅಂತ ಎಲ್ಲ ಅದೇ ಮನ್ಯಾಗ ಊಟ ಮಾಡ್ತಿದ್ವಲ್ಲ, ಈ ಮನ್ಯಾಗ ಏನು ಮಾಡಿಲ್ಲ. ಹಾಂ, ನೀರು ಅಲ್ಲೇ ತರ್ತೀನಿ. <laughs> ಏನೇ ಮುತ್ಕಿ, ಏನೇ ದೊಡವ, ನೋಡ್ದೇನೆ ನೋಡ್ದೇನೆ ಯಾರೋ ನಿನ್ನ ನಂಬತ್ತಿಲ್ಲ ನೋಡ್ದೇನೆ. ನಾನು ನಿಮ್ಮ ಮನ್ಯಾಗಿರ್ತೀನಿ, ನಾನು ನಿಮ್ಮ ಮನೆ ಬಿಟ್ಟು ಹೋಗಕ್ಕಿಲ್ಲ, ನಿನ್ನನ್ನು ಹೊರಗೆ ಹೋಗಕ್ಕೆ ಬಿಡಕ್ಕಿಲ್ಲ. ಮುರುತ್ತು ನಿನ್ನ ಜಪನ ಮಾಡ್ಬೇಕು, ನನ್ನ ಜೊತೆಗೆ ಇರಬೇಕು. ನೀನು ಏನಾರು ಮನೆಯಿಂದ ಹೊರ ಕಿಟ್ಟಿ ಕಾಲು ಅಂದ್ರ ನಿನ್ನ ಮಗ ರಕ್ತಕ್ಕ ಸಾಯ್ತಾನ, ನಿನ್ನ ಸೊಸೆ ರಕ್ತಕ್ಕ ಸಾಯ್ತಾಳ, ನಿನ್ನ ಮೊಮ್ಮಗ ರಕ್ತ ಕಕ್ಕಂಡು ಸಾಯ್ತಾನ.
ಏ ಏ ನೀನ ದೇವ ದೇವ ದೇವ, ನಂಗಂತೂ ಭಯ ಐತೈತಿ. ನೀನ್ ನೋಡಿದ್ರೆ ಭಯ ಐತೈತಿ. ಇದೇನ ಒಂದು ಮೈ ಈ ಥರ ಹೇಳ್ತಿದ್ಯಾ? ನಿಂದ ದಿಟಾರ ದೆವ್ವನೇ ಮಟ್ಟೈತಿ, ನನಗೆ ಗೊತ್ತೈತಿ. ಹಾ, ಏ ಮನೆ ನನ್ ಮಗನ, ಆ ಹುಡ್ಗಿ ಇದ್ದಾಗ್ಲೂ ನೆಮ್ಮದಿ ಕೊಡ್ಲಿಲ್ಲ, ಇವಾಗ್ಲೂ ತಲೆ ಸುತ್ತು ವಾಮಿಟು ಅಂತಿತ್ತು. ಏನು ಬಸ್ಸಿ ಗಿಸ್ರಿ ಅಂತ ನೋಡಮ್ಮ ಅಂದ್ರ ಆ ಹೆಣ್ಮಗನ ಅಷ್ಟು ಸುಸ್ತು ಮಾಡಕತ್ತೀಯಲ್ಲ. ಬಿಡೋ ಬಿಡೋ ಮನೆ ಬಿಡೋ ಹುಡ್ಗಿನ ಬಿಡೋ.
ಹೆಂಗೆ ಬಿಡ್ತಾರೆ? ಹೆಂಗೆ ಬಿಡಬೇಕು? ನಾನು ಯಾಕೆ ಬಿಡಬೇಕು? ನಾನು ಯಾವುದೇ ಕಾರಣಕ್ಕೂ ಒಟ್ಟ ಬಿಡಕ್ಕಿಲ್ಲ. ನಾನು ನಿಮ್ಮ ಮನೆಗೆ ಹೆಂಗೆ ಕಾಟ ಕೊಡ್ತೀನಿ, ಆ ಲಕ್ಷ್ಮಿ ಮನೆಗೆ ಹೋಗಿ ಕಾಟ ಕೊಡ್ತೀನಿ, ಆ ಶಾಂತಿಗೂ ಕಾಟ ಕೊಡ್ತೀನಿ, ಎಲ್ಲರಿಗೂ ಕಾಟ ಕೊಡ್ತಾ ಕೊಡ್ತೀನಿ. ನಾನು ಯಾರನ್ನೂ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ.
ಯಪ್ಪ, ಇವನೇನಪ್ಪ ದೆವ್ವ ಆಗಿ ಈ ತರ ಆಟ ತೊಟ್ಕೊಂಬಂದವನೆ. ಫಸ್ಟ್ ಇವನ್ ಹೆಂಗಾರು ಮಾಡಿ ಹಾ ಬಂಧಿಸ್ಬೇಕು, ಇಲ್ಲ ಅಂದ್ರೆ ಒಟ್ಟ ಆಗಕ್ಕಿಲ್ಲ. ಮಾಡಮ್ಮ ಮಾಡಮ್ಮ, ಆಗುತ್ತಾಗುತ್ತ ಎಲ್ಲ ಆಗುತ್ತ.
ಅಯ್ಯೋ ಮಗನೇ ರಾಜ ರಾಜ, ನೀನು ನೀಟ್ ಬೇಗ ಕಳ್ಕೊಂಡ್ಬಿಡ್ತೀನಿ ಅನ್ಕೊಂಡಿದ್ದಿಲ್ಲಲ್ಲೋ ನನ್ನ ಮಗನೇ. ಅಯ್ಯೋ ನನ್ನ ಮುದ್ದು ಬಂಗಾರ, ಅಯ್ಯೋ ಅವ್ವ ಅವ್ವ ಅಂತಿದ್ದಲ್ಲೋ ಮಗನೇ, ನೀನು ಇಷ್ಟು ಬೇಗ ಕಳ್ಕೊಂತೀನಿ ಅನ್ಕೊಂಡಿದ್ದಿಲ್ಲವಲ್ಲೋ ಮಗನೇ.
ಯವ್ವಾ ಯವ್ವಾ, ನಿನ್ನ ಈ ಮಗುನ ನೀನು ಭಾಳ ನೆನ್ಪು ಮಾಡ್ಕೊಂತಿದ್ಯಾ ಅಂತ ಗೊತ್ತು ಕಣೆ ಯವ್ವಾ. ಅದಕ್ಕೆ ನಾನು ನಿನ್ ಬಿಟ್ಟು ದೂರ ಒಲ್ಲ ಬಂದೆ ಯವ್ವ, ನಾನು ನಿನ್ನ ಹತ್ರ ಬಂದೆ ಯವ್ವಾ.
ರಾಜ ರಾಜ ಮಗನ, ನೀನ್ ಮಾತಾಡಕತ್ತೀಯಪ್ಪ? ನೀನ್ ಬಂದಿಯೇನು? ಈ ಅಮ್ಮನ್ ಕೂಗು ಕೇಳಿಸ್ತೀರ ನಿನ್ಗೆ? ರಾಜ, ನೀನ್ ತೀಟ ಬಂದಿದ್ದೀರ ಮಗನೇ? ಅಯ್ಯೋ ಭಗವಂತ, ನಿಂಗ ನೂರು ತಿಂಗಳ ಕೈ ಹೊಡಿತೀನಿ. ನನ್ನ ಮಗ ಮತ್ತೆ ವಾಪಸ್ ಬಂದಾನ, ನನ್ನ ಮಗ ಮತ್ತೆ ವಾಪಸ್ ಬಂದಾನ.
ಹೌದು ಕಣೆ ಯವ್ವ, ನಾನು ಸಾಯಕ್ಕೆ ಯಾರ್ಯಾರು ಕಾರಣ ಆದರು ಅವರೆಲ್ಲರ ಮೇಲೆ ಸೇಡು ತೀರ್ಸ್ಕೊಳಕಂತಾನ ಬಂದೀನಿ ಯವ್ವ. ನಾನು ನಾನು ಒಟ್ಟೆ ಯಾರನ್ನೂ ಸುಮ್ಮನೆ ಬಿಡೋಲ್ಲ, ನಾನು ಬಿಡೋಕ್ಕಿಲ್ಲ. ನನ್ಗೆ ಅನ್ಯಾಯ ಆಗೈತೆ ಕಣೆ ಯವ್ವ. ನಾನು ಒಬ್ರು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ನಾನು ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ, ಯಾರನ್ನೂ ಬಿಡಕ್ಕಿಲ್ಲ ಕಣೆ ಯವ್ವ.
ಅಯ್ಯೋ ಮಗನೇ, ನೀನು ಬಂದಿರೋದು ನನಗೆ ನೂರಾಲೆ ಬಲ ಬಂದಂಗಾಯ್ತು ನೋಡು. ಹ್ಞೂ, ನೂರಾನೆ ಬಲ, ಏಟ್ ಬಲ ಬಂದಂಗಾಯ್ತು. ಅಬ್ಬೋ, ನನಗಂತೂ ಈಗ ಸಮಾಧಾನ ಆಯ್ತು ನೋಡು ಮಗನೇ. ಒಟ್ಟ ನೀನು ಬಂದಲ್ಲ, ನನಗೆ ಅಷ್ಟ ಕರೆ ಖುಷಿ ಆಗ್ಬಿಡ್ತು ನೋಡು. ಹ್ಞೂ, ನೀನು ಬಂದಿರೋದು ನನಗಂತೂ ತಡ್ಕೊಳಕ್ಕೆ ಆಗೋಲ್ತು. ಹ್ಞೂ, ಅಷ್ಟು ಖುಷಿ ಆಗ್ತೈತೆ ಮಗನೇ. ಅಯ್ಯೋ ಭಗವಂತ, ನೀನು ಬರ್ಸ್ಬಿಟ್ಟಲ್ಲಪ್ಪ ಭಗವಂತ, ನೀನು ಬರ್ಸದ್ನಲ್ಲಪ್ಪ ಭಗವಂತ. ಅಯ್ಯೋ ಭಗವಂತ.
ಯವ್ವ, ನನ್ನ ಮಾತು ನಿನ್ನೊಬ್ಬನ್ಗ ಕೇ ನಿನ್ನೊಬ್ಬಳ್ಗ ಕೇಳ್ಸೋದು, ಯಾರಿಗೂ ಕೇಳಕ್ಕಿಲ್ಲ. ಯಾರ ಮೈಯಾಕ ಹೊರ ಹೋಗಿನಿ ಅಂದ್ರೆ ಮಾತ್ರ ಎಲ್ಲರಿಗೂ ಕೇಳಿಸುತ್ತೆ, ಇಲ್ಲ ಅಂದ್ರೆ ನಿನ್ನೊಬ್ಳಗ ಕೇಳ್ಸೋದು. ನಾನು ಯಾರನ್ನೂ ಬಿಡಕ್ಕಿಲ್ಲ ಕಣೆ ಯವ್ವ. ಆ ಶಾಂತಿನ, ನಮ್ಮಪ್ಪನ್ನ, ಆ ಸುಧುನ್ನ, ಮತ್ತ ಆ ಗುಂಡಮ್ಮನ್ನ, ಆ ಗುಂಡಮ್ಮನ ಸೊಸೆನ, ಇವತ್ತು ಗುಂಡಮ್ಮನ ಸೊಸೆ ಹತ್ರ ಮೈಯಾಗ ಸೇರ್ಕೊಂಡು ಗುಂಡಮ್ಮಂಗೆ ಎದುರಿಸ್ ಬಂದೀನಿ. ನಾನು ಒಟ್ಟ ಯಾರನ್ನೂ ಸುಮ್ಮನೆ ಬಿಡಕ್ಕಿಲ್ಲ ಕಣೆ ಯವ್ವ. ಎಲ್ಲರಿಗೂ ಒಂದ್ ಗತಿ ಕಾಣ್ಸ ಕಾಣಿಸ್ತೀನಿ. ಈ ರಾಜ ಅಂದ್ರೆ ಏನು ಅಂತೆಲ್ಲ ಇಡೀ ಊರ್ಗ ತೋರಿಸ್ತೀನಿ.
ಯಾಕೆ ಅವ್ವ ಹುಚ್ಚುಚ್ಚಿ ಆಡ್ದಂಗೆ ಆಡ್ತಿ? ಅಣ್ಣ ಬಂದವನೇನೆ? ಹಾಂ, ಕನ್ಸಾಗುವ ಕನ್ವರ್ಸ್ತಿ ರಾಜ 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 ಅಂತೇಳಿ. ಮಗನ ಪ್ರೀತಿ ಅಕ್ರೆ ಏನು ಅಂತ ನನಗೂ ಗೊತ್ತಾಗುತ್ತೆ ಕಣೆ ಯವ್ವ. ಈಟೊಂದು ಕನ್ವರ್ಸ್ಬೇಡ್ವೆ ಯವ್ವ, ಒಳ್ಳೇದಾಗುತ್ತೆ ಸುಮ್ಕಿರೆ ಯವ್ವ, ಒಳ್ಳೇದಾಗುತ್ತೆ ಸುಮ್ಕಿರೆ, ಏನೂ ಆಗಕ್ಕಿಲ್ಲ. ಏ ಮಗಳೇ, ನಾನೇ ಹುಚ್ಚುಚ್ಚಿ ಆಡ್ದಂಗೆ ಆಡ್ಲಿ? ನಿಮ್ಮ ಅಣ್ಣ ಕರೆಯಾಗ ದಿಟ್ಟಾಗ್ಲೂ ಬಂದವನೇ ಕಣೆ, ನಿಮ್ಮ ಅಣ್ಣ ಬಂದವನೇ ಕಣೆ. ನಿಮ್ಮ ಅಣ್ಣ ಬಂದು ನನ್ನ ಜೊತೆಗೆ ಮಾತಾಡಕತ್ತಾನ. ಹ್ಞೂ, ಅವನು ಯಾರ ಮೈಯಾಕಾರು ಹೋದ್ರೆ ಎಲ್ಲರಿಗೂ ಅವ್ನು ಮಾತು ಕೇಳುತ್ತಾ, ಇಲ್ಲ ಅಂದ್ರೆ ನನ್ನ ಜೊತೆಗೆ ಮಾತ್ರ ಮಾತಾಡ್ತಾನಂತೆ ಕಣೆ. ನಿಮ್ಮ ಅಣ್ಣ ಬಂದವನೇ ಕಣೆ, ಕರೆ ಬಂದವನೇ ಕಣೆ, ನಿಮ್ಮ ಅಣ್ಣ ಬಂದವನೇ ಕಣೆ.
ಯವ್ವ, ನನ್ನ ತಂಗಿ ಹಾ ಚೀನಾ ಹುಡ್ಗನ್ ಲವ್ ಮಾಡಕತ್ತಾಳ, ಮದ್ವೆ ಐತೀನಿ ಅನ್ನಕತ್ತಾಳ, ಮದ್ವೆ ಮಾಡ್ಬಿಡಂಗೆ ಯವ್ವ. ಹ್ಞೂ, ಖುಷಿ ಖುಷಿಯಾಗಿರ್ತಾಳೆ ನನ್ನ ಮ ನನ್ನ ತಂಗಿ. ನೂರು ವರ್ಷ ಹಂಗ ಬದುಕ್ಲಪ್ಪ. ಹ್ಞೂ, ಆ ಚೀನಾ ಹುಡ್ಗನ್ ಮದುವೆ ಆಗಿ ನನ್ನ ಮಗಳು ನನ್ನ ತಂಗಿ ಖುಷಿ ಖುಷಿಯಾಗಿರ್ಬೇಕು. ನನ್ನ ಮಗಳು ನನ್ನ ತಂಗಿ ನನ್ನ ಮಗಳಿದ್ದಂಗ. ಹ್ಞೂ, ನಾನು ಹಂಗ ಅನ್ಕೊಂಡಿದ್ದೆ. ನನಗಂತೂ ಮಕ್ಕಳೇ ಬೇಡ, ನನ್ನ ತಂಗಿನ ನನ್ನ ಮಗಳು ಅನ್ಕೊಂಡು ನಾನು ಖುಷಿಯಾಗಿದ್ದೆ. ಅವಳನ್ ಕರೆ ಖುಷಿಯಾಗಿ ನೋಡ್ಕೊಳ ಯವ್ವ.
ಹ್ಞೂ ಕಣಪ್ಪ, ನೀನು ಹೇಳ್ದಂಗೆ ಚೀನಾ ಹುಡುಗಂಗ ಮದುವೆ ಮಾಡ್ತೀನಿ. ಹ್ಞೂ, ನಿನ್ನ ತಂಗಿ ಹ್ಞೂ ಒಳ್ಳೆ ಚೆನ್ನಾಗಿರ್ಬೇಕು ನಿನ್ನ ತಂಗಿ. ಯಾವಾಗಲೂ ನಿನ್ನ ತಂಗಿ ನೀನು ನಗ್ನಗ್ತಾ ಇರ್ಬೇಕನಪ್ಪ. ಹ್ಞೂ, ಚೆನ್ನಾಗಿ ನೋಡ್ಕೊಂತೀನಿ ಇರಪ್ಪ, ನೀನೇನು ಕೊರಬೇಡ. ಹ್ಞೂ, ನಿನ್ನ ತಂಗಿನ ಚಲೋ ನೋಡ್ಕೊಂತೀನಿ. ಹಾಂ, ನಿನ್ನ ತಂಗಿನ ಈ ಮನೆಯಾಗ ರಾಣಿ ಥರ ಸಾಕ್ತೀನಿ ಕಣಪ್ಪ. ನಿಮ್ಮಪ್ಪ ಇಲ್ಲ ಅಂದ್ರೆ ಏನು? ಹಾಂ, ನಿಮ್ಮಪ್ಪ ಇನ್ನೊಬ್ಳು ಸೆರ್ಗಿಡ್ಕೊ ಹೋಗವನೆ. ಹ್ಞೂ, ಆದ್ರೂ ನಾನು ನಿನ್ನ ತಂಗಿನೂ ನಿನ್ನವೇ ಜೋಪಾನವಾಗಿ ಸಾಕಿನಿ ಕಣಪ್ಪ. ನಿನ್ನ ತಂಗಿನೂ ಹಂಗ ನೋಡ್ಕೊಂತೀನಿ. ಚೀನಾ ಹುಡುಗಂಗೆ ತಾನೆ, ಅವನ್ಗ ಮದುವೆ ಮಾಡ್ತೀನಿ, ಸರಿಯಾ? ಹ್ಞೂ, ಒಟ್ಟು ಖುಷಿಯಾಗಿರು ನೀನಷ್ಟೇ. ಅಲ್ಲ, ನಮ್ಮ ಅಣ್ಣ ಬಂದವನ ತಿಟ್ಟಲ್ವಾ? ನಮ್ಮ ಅವ್ವ ಏನೋ ರುಚಿಗೆ ಚಿಡ್ದ್ಬಿಟ್ಟೈತಾ ಹೆಂಗ? ಹುಚ್ಚಿಡ್ದೊಳಂಗೆ ಆಡಕತ್ತಾಳ. ನಮ್ಮಣ್ಣ ಹೆಂಗೆ ಬರ್ತಾನ? ಹಾಂ, ದೆವ್ವ ಆಗ್ಬತ್ತಾನೇನ? ಏ, ನಮ್ಮವ್ವ ಅಂತೂ ಒಂದು ಕರನ ಇಲ್ಲ ಎಂಥದಿಲ್ಲ, ಹೆಂಗೆ ಮಾತಾಡಕತ್ತಾಳ? ಹಾಂ, ದೆವ್ವ ಆಗ್ಬತ್ತಾನ ನಮ್ಮಣ್ಣ? ಏನು ಅನ್ನೋದ ಗೊತ್ತಾಗತ್ತಿಲ್ಲಲ್ಲಪ್ಪ. ನಮ್ಮಣ್ಣ ಹೆಂಗೆ ಬಂದ, ಹೆಂಗೆ ಬಿಟ್ಟ? ನಮ್ಮಣ್ಣ ದಿಟಾಲು ಬಂದವನೆ, ಒಂದು ಅರ್ಥನ ಆಗ್ವಲ್ತು. ದಿಟಾನ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.